Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಅರವತ್ತೆಂಟು. ಅದಕ್ಕೆ ಹಿಂದೊಮ್ಮೆ ಬಂದಾಗ ನನ್ನನ್ನು ಬಿಟ್ಟು ಹೋಗೋ ನಿರ್ಧಾರ ಮಾಡಿದ್ದ ಅಂದ. ನಿಮ್ಮನ್ನು ಬಿಟ್ಟು ಹೋಗಬೇಕು ಎಂದುಕೊಳ್ಳುವುದಕ್ಕೆ ಸಾವಿರ ಕಾರಣಗಳಿರಬಹುದು, ಆದರೆ ನಿಮ್ಮ ಜೊತೆ ಇರಬೇಕು ಎನ್ನುವುದಕ್ಕೆ ಪ್ರೀತಿ ಎನ್ನುವ ಒಂದು ಕಾರಣ ಸಾಕು. Nobody can breakup with a soulmate. ಈಗ ನೋಡಿ, ನಮ್ಮಿಬ್ಬರ ಮಧ್ಯೆಯೇ ಬಗೆಹರಿಯದ ಎಷ್ಟೋ ವಿಷಯಗಳಿವೆ. ಆದರೂ ಯಾಕೆ ದೂರವಿರೋಕೆ ಆಗ್ತಿಲ್ಲ? ಯಾರ್ಯಾರು ಮಧ್ಯೆ ಬಂದು ಎಷ್ಟೋ ಪ್ರಯತ್ನ ಪಟ್ಟರೂ ಮತ್ತೆ ವಿಧಿ ಒಂದು ಮಾಡ್ತಿರೋದು ಯಾಕೆ? ನಾನು ನಿಮ್ಮನ್ನು ಬಿಟ್ಟು ಬಿಡಬೇಕು ಎನ್ನುವ ಹುಚ್ಚು ಆವೇಶವನ್ನು ಯಾವತ್ತೋ ಕೈಬಿಟ್ಟಾಯ್ತು ಅಂದ್ಲು. ಆದರೆ ನನ್ನ ಮದುವೆ ಆಗ್ತಾಳಂತಲ್ಲ ಅಮೈರಾ ಅಂದ. ಅದು ಆಗೋ ಹಾಗಿದ್ರೆ ಇಷ್ಟರಲ್ಲೇ ಆಗಬೇಕಿತ್ತು. ಅದರ ಬಗ್ಗೆ ನನಗೇನೂ ಭಯವಿಲ್ಲ. ಅವಳ ಮೇಲೆ ನಯಾ ಪೈಸೆ ಆಸಕ್ತಿ ಸಹ ತಮಗಿಲ್ಲ ಅನ್ನೋದು ಗೊತ್ತಿದೆ ನನಗೆ ಅಂದ್ಲು. ಹೌದು, ಈ ಹುಡುಗಿಯರ ಸಹವಾಸವೇ ಬೇಡ ನನಗೆ. ಮೊದಲಿನಿಂದಲೂ ಎರಡು ಮಾರು ದೂರ ನಾನು ಹುಡುಗಿಯರಿಂದ. ಅದೇನೋ ನಿನ್ನ ಕಟ್ಟಿಕೊಂಡು ಹಾಳಾದೆ ಎಂದಿದ್ದೇ ರಾಧಾ ತಟ್ಟನೆ ತಿರುಗಿ ಗಂಡನ ಮುಖ ನೋಡಿದಳು. ಎಂದಿನಂತೆ ಕುಡಿ ಮೀಸೆಯಡಿ ಸಣ್ಣಗೆ ಅರಳಿದ ನಗು ನೋಡಲಾಗದೆ ತೋಳಿನ ಬಳಿ ಗಟ್ಟಿಯಾಗಿ ಚಿವುಟುಬಿಟ್ಟಳು. ರಮಣ್ ಮತ್ತೂ ಜೋರಾಗಿ ನಕ್ಕ. ಅವಳಿಗೇನೋ ಜ್ಞಾಪಕಕ್ಕೆ ಬಂತು. ರಮಣ್, ಬಂಗಲೆಯ ಹಿಂದಿನ ಸ್ಟೋರ್ ರೂಮಿನಲ್ಲಿ ಒಂದು ವೀಣೆ ಇದೆ, ತೇಟ್ ನನ್ನ ಹತ್ತಿರ ಇರುವಂಥದ್ದೇ ಅಂತ ವೀಣೆಯಿಂದ ಹೊಮ್ಮಿದ ತರಂಗಗಳ ಇಂಪನ್ನು ನೆನಪಿಸಿಕೊಂಡು ಹೇಳಿದವಳ ನಯನದ್ವಯಗಳಲ್ಲಿ ಹೊಳಪು ಕಂಡ. ಅಷ್ಟಕ್ಕೆ ಅವಳ ಮಾತು ನಿಲ್ಲಲಿಲ್ಲ. ಆವತ್ತು ನಾನು ಮಲಗಿರಲಿಲ್ಲ. ಎಷ್ಟೋ ಹೊತ್ತು ಒಳಗಿನಿಂದ ಬಾಗಿಲು ಹಾಕಿಕೊಂಡು ಸ್ಟೋರ್ ರೂಮಿನಲ್ಲೇ ಕುಳಿತು ಬಿಟ್ಟಿದ್ದೆ. ನೀವೆಲ್ಲ ಹುಡುಕೋಕ್ಕೂ ಸ್ವಲ್ಪ ಹೊತ್ತು ಮೊದಲು ಕ್ವಾರ್ಟರ್ಸ್ಗೆ ಹೋಗಿದ್ದಿದ್ದು ನಾನು. ಆ ಕತ್ತಲಲ್ಲಿ ಒಂದು ತರಹದ ನೆಮ್ಮದಿ ಇತ್ತು ಅಂದಾಗ ರಮಣ್ ಆತಂಕಗೊಂಡ. ಅಂಧಕಾರದಲ್ಲಿ ನೆಮ್ಮದಿ ಹುಡುಕುವುದು ಒಳ್ಳೆಯದಲ್ಲ. ಅದೇ ಕತ್ತಲಲ್ಲಿ ಕಳೆದು ಹೋಗುವುದಕ್ಕೂ ಮೊದಲು ಅವಳನ್ನು ಕಾಪಾಡಬೇಕು ಅನ್ನಿಸಿದರೂ ಹೊರಗೆ ತೋರಗೊಡಲಿಲ್ಲ. ನಾನು ಅವತ್ತೊಂದು ದಿನ ಪದೇ ಪದೇ ಸಾರಿ ಕೇಳಿದ್ದು ಯಾಕೆ ಅಂತ ಕೇಳಿದ್ರಿ, ನೆನಪಿದೆಯಾ ಅಂದ್ಲು. ಹಾಂ, ನೆನಪಿದೆ ಅಂದ. ಜೆನ್ನಿ ಮತ್ತೆ ನಿಮ್ಮ ಬಗ್ಗೆ ನನ್ನದು ತಪ್ಪು ತಿಳುವಳಿಕೆ ಅನ್ನೋದು ಗೊತ್ತಾದಾಗಲಿನಿಂದಲೂ ಅದು ಹುಳದ ಹಾಗೆ ಕೊರೆಯುತ್ತಿತ್ತು. ಎಷ್ಟೋ ಸಲ ಕ್ಷಮೆ ಕೇಳಬೇಕು ಎಂದುಕೊಳ್ತಿದ್ದೆ, ಆದರೆ ಧೈರ್ಯ ಸಾಕಾಗ್ತಿರಲಿಲ್ಲ. ಹೇಗೋ ಆವತ್ತು ಧೈರ್ಯವನ್ನೆಲ್ಲ ಒಗ್ಗೂಡಿಸಿಕೊಂಡು ಕ್ಷಮೆ ಕೇಳಿದ್ದೆ. ಆದರೆ ಅದ್ಯಾಕೆ ಅಂತ ಹೇಳಲು ಸಹ ವಿಪರೀತ ಮುಜುಗರ. ಬಾಯಿಗೆ ಬಂದಿದ್ದು ಮಾತನಾಡಿ ನಿಮ್ಮನ್ನು ನೋಯಿಸಿದ್ದಕ್ಕೆ ನಾಚಿಕೆ ಇತ್ತು. ನೀವು ನನ್ನ ಕ್ಷಮಿಸಿದ್ದೀರಲ್ಲ ಅಂದ್ಲು. ಸಮುದ್ರದ ಅಲೆಗಳನ್ನು ಲೆಕ್ಕ ಹಾಕುತ್ತಾ ಕುಳಿತಿದ್ದವ ಅವಳೆಡೆಗೊಮ್ಮೆ ಸುಮ್ಮನೆ ನೋಡಿದ. ಮತ್ತೂ ಏನೋ ಹೇಳಬೇಕು, ನೀವು ಬೈಯೋದಿಲ್ಲ ಅಂದರೆ ಹೇಳ್ತೀನಿ. ನನಗೆ ಕೆಲವೊಮ್ಮೆ ನಿಮ್ಮ ಕೋಪ ನೋಡಿದರೆ ಹೆದರಿಕೆಯಾಗುತ್ತೆ ಅಂದ್ಲು. ಹೇಳು ಅಂದ. ಬೈಬಾರ್ದು ಅಂದ್ಲು. ಮೊದಲು ವಿಷಯ ಹೇಳು ಅಂದ. ನಾನು ನಿಮ್ಮ ಬ್ಯಾಕ್ಗ್ರೌಂಡ್ ಇನ್ವೆಸ್ಟಿಗೇಷನ್ ಮಾಡಿಸಿದ್ದೆ ಅಂತ ಪಟಪಟನೆ ನುಡಿದು ಬೈದಿ ಬೈಸಿಕೊಳ್ಳುವ ದಿಗಿಲಿನಲ್ಲಿ ಬಾಯಿ ಮುಚ್ಚಿಕೊಂಡು ಬಿಟ್ಟಳು. ರಮಣನಿಗೆ ನಿಜಕ್ಕೂ ರೇಗಿತ್ತು. ಅವಳ ಕಡೆ ತಿರುಗಿದ್ದನಷ್ಟೇ, ಮಾತು ಹೊರಡಲಿ ಹೊರಡಲಿಲ್ಲ. ಇಷ್ಟೊತ್ತಿಗೆಲ್ಲ ನಾಲ್ಕು ಮಂತ್ರಾಕ್ಷತೆ ಹುದುರು ಬೇಕಿತ್ತಲ್ಲ ಅಂತ ಕೇಫರ್ ಕೋಪಿಷ್ಟನ ಮೌನ ಅಚ್ಚರಿ ತರಿಸಿತು ಅವಳಲ್ಲಿ. ಮುಖದ ಮೇಲಿದ್ದ ಎರಡು ಬೆರಳು ಸರಿಸಿ ಒಂದೇ ಕಣ್ಣಿನಲ್ಲಿ ನೋಡಿದಳು. ಗಾಳಿಯ ರಭಸಕ್ಕೆ ಸ್ವಚ್ಛಂದವಾಗಿ ಹಾರಾಡಿಕೊಂಡಿದ್ದ ಅವಳ ಮುಂಗುರುಳು, ತೂಗುದೀಪದ ಹಾಗೆ ಜೋತು ಬಿದ್ದಿದ್ದ ಕಿವಿ ಓಲೆಗಳು, ಆಗಾಗ ಅವಳ ನುಣುಪು ಕೆನ್ನೆ ಮುಟ್ಟಲು ಪಡುತ್ತಿದ್ದ ಹರಸಾಹಸವನ್ನೇ ಭೂರಮೆಯ ಮೇಲಿನ ಅತಿ ದೊಡ್ಡ ಸೂಜಿಗದಂತೆ ನೋಡುತ್ತಾ ಕುಳಿತು ಬಿಟ್ಟಿದ್ದ. ನವಿಲುಗರಿಯಿಂದ ಎದೆಯ ಮೇಲೆ ನವಿರಾಗಿ ಚಿತ್ತಾರ ಬಿಡಿಸಿ ಕಚಗುಳಿ ಇಟ್ಟಂತಾಗುತ್ತಿತ್ತು ಅವನಲ್ಲಿ. ಹೆಚ್ಚೆಚ್ಚು ಪ್ರೀತಿಸುವಂತೆ ಮಾಡಿಬಿಡುತ್ತೆ ಕೆಟ್ಟ ಹುಡುಗಿ ಅಂದುಕೊಂಡನು. ಪತಿಯ ಕಣ್ಣಲ್ಲಿ ಯಥೇಚ್ಛವಾಗಿ ಹರಿದ ಅನುರಾಗ ಗುರುತಿಸಿತು ಅವನ ಕೆಟ್ಟ ಹುಡುಗಿ. ಕಳೆದ ಸಲ ಬಂದಾಗ ನಾನೇನು ಹೇಳಿದ್ದೆ ನೆನಪಿದೆಯಾ ಅಂದ್ಲು. ದೂರವಿರೋಕೆ ಹೇಳಿರಬೇಕು ಅನ್ನುತ್ತಾ ರಮಣ್ ಕೊಂಚ ಅವಳಿಂದ ದೂರ ಸರಿದು ಕುಳಿತಾಗ ರಾಧಾಗೆ ಮುದ್ದು ಉಕ್ಕಿತ್ತು. ಎಷ್ಟು ದೂರ ಅಂದ. ಇಷ್ಟು ಅಂದ್ಲು. ಮತ್ತೆ ಸರಿದ. ಅಲ್ಲ, ಇಷ್ಟು ಅಂದಳು. ಮತ್ತೆ ಸರಿದ. ರಾಧಾ ಅವ ಸರಿದಷ್ಟು ಹತ್ತಿರ ಹೋಗಿ ಕುಳಿತಾಗ ಗನ್ನು ಮಧ್ಯೆ ಇಟ್ಟ. ಈ ಆತ್ಮಲಿಂಗವನ್ನು ಹೋದಲ್ಲೆಲ್ಲ ಹಿಡಿದುಕೊಂಡೇ ಓಡಾಡಿ ಓಡಾಡದಿದ್ದರೆ ಸಮಾಧಾನವಿಲ್ಲವೇನೋ ಅಂದ್ಲು. ಇದನ್ನಿಟ್ಟುಕೊಂಡು ಓಡಾಡದೇ ಇದ್ದರೆ ಮನೆಗೆ ಜೀವಂತವಾಗಿ ಬರೋದಿಲ್ಲ ನಾನು ಅಂದ. ಶ್, ಹಾಗೆಲ್ಲ ಹೇಳಬೇಡಿ ಅನ್ನುತ್ತಾ ತಡೆದಳು. ಮಾತು ನಿಂತಿತು. ಮೌನ ಭೂಮಿಯ ಮೇಲಿನ ಅತಿ ಸುಂದರವಾದ ಮಾತು, ಅಷ್ಟೇ ಸಿಹಿಯಾದ ಹಿತವಾದ ಭಾವ. ಕೆಲ ಹೊತ್ತಿನ ಮೌನ ಸಂಭಾಷಣೆಯ ನಂತರ ಅಧರ್ಮ ಏವ ಮೂಲಂ ಸರ್ವರೋಗಾಣಾಂ. ಘಟಿಸುವ ಎಲ್ಲ ಅನರ್ಥಗಳಿಗೂ ಅಧರ್ಮವೇ ಕಾರಣ. ವ್ಯಕ್ತಿತ್ವ ಎಷ್ಟೇ ಒಳ್ಳೆಯದಿರಲಿ, ಕೆಟ್ಟ ಕೆಲಸ ಮಾಡಿದ ಅಂದಾಕ್ಷಣ ಆತನ ಒಳ್ಳೆಯತನಕ್ಕಿಂತ ಕೆಟ್ಟ ಕೆಲಸವೇ ಎದ್ದು ಗೋಚರಿಸೋದು. ಅಂದ್ಲು. ಇದನ್ನು ನನಗ್ಯಾಕೆ ಹೇಳ್ತಾ ಇರೋದು ನೀನು ಅಂದ. ಯಾಕಂದರೆ ನಾನೇನೋ ವ್ಯಕ್ತಿತ್ವ ಒಳ್ಳೆಯದು ಅಂತಲೋ ಗಂಡ ಎನ್ನುವ ಮೋಹದಿಂದಲೋ ಸ್ವಲ್ಪ ಕನಿಕರ ತೋರಬಹುದು. ನನ್ನ ಬದಲು ಇನ್ಯಾರದ್ದೋ ಕೈಗೆ ಸಿಕ್ಕರೆ ಈಗ ಹೇಗೆ ನಡೆಯುತ್ತಿದೆಯೋ ಅದರ ವ್ಯತಿರಿಕ್ತವಾಗುತ್ತೆ. ನಿಮ್ಮಿಂದ ಸಮಾಜಕ್ಕೆ ಆಗ್ತಿರೋ ಕೆಟ್ಟ ಪರಿಣಾಮವೇ ಮುಖ್ಯವಾಗುತ್ತೆ ಹೊರತು ನಿಮ್ಮ ಒಳ್ಳೆಯ ವ್ಯಕ್ತಿತ್ವವಲ್ಲ ಅಂದ್ಲು. ಸ್ವಲ್ಪ ಕನಿಕರ ಇದ್ದಿದ್ದಕ್ಕೆ ಜೈಲಿಗೆ ತಳ್ಳಿದೋಳು ನೀನು. ಮತ್ಯಾರಾದರೂ ಆಗಿದ್ರೆ ಅದೇನು ಗತಿ ಕಾಣ್ತಿದ್ನೋ ಅಂದ. ಅದಕ್ಕೆ ಹೇಳ್ತಿರೋದು. ಅದೇ ಘಟನೆ ಪುನರಾವರ್ತವಾದರೆ ಪುನರಾವರ್ತಿತವಾದರೆ ಬಚಾವ್ ಮಾಡೋಕೆ ರಾಧಾ ಬರೋದಿಲ್ಲ. ನೆನಪಿನಲ್ಲಿರಲಿ. ನಾನು ಈಗ ನಿಮ್ಮತ್ರ ಪ್ರೀತಿಯಿಂದ ಮಾತನಾಡಿಕೊಂಡು ಆರಾಮವಾಗಿ ಇದ್ದೀನಿ ಅಂದ ಮಾತ್ರಕ್ಕೆ ಇವೆಲ್ಲದರಿಂದ ತಪ್ಪಿಸಿಕೊಳ್ಳಬಹುದು ಅಂತಲೋ, ನಾನು ಎಲ್ಲವನ್ನ ಮರೆತು ಹೀಗೆ ಕುಳಿತಿದ್ದೀನಿ ಅಂತಲೋ ತಿಳಿದುಕೊಳ್ಳಬೇಡಿ. I am waiting for the right time ಅಂದ್ಲು. ಸಾವಂತ್ ಕೈಗೆ ಸಿಲುಕಿಸಿದ ಪಶ್ಚಾತ್ತಾಪವಿದೆ. ಮತ್ತೆ ಗಡಿಬಿಡಿ ಮಾಡಿದರೆ ಇನ್ನೇನೋ ಒಂದು ಆಗಿ ಹೋಗುತ್ತೆ. ಅದಕ್ಕೆ ಸುಮ್ಮನೆ ಇರೋದು. ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡದೆ ಹೋದಲ್ಲಿ ಸಮಾಜಕ್ಕೆ ಹೋಗೋ ಸಂದೇಶವೇನು ರಮಣ್ ಅಂದ್ಲು. ನೀನಲ್ಲದೆ ಇನ್ಯಾರು ಬಚಾವ್ ಮಾಡೋದು ನನ್ನನ್ನು ಅಂದ. ಮರ್ಯಾದೆಯಿಂದ ಈ ಕೆಲಸಗಳನ್ನೆಲ್ಲ ಬಿಟ್ಟರೆ ನೀವೇ ಮಾಡಿಕೊಳ್ಳಬಹುದು ಅಂದ್ಲು. ನಾನಂತೂ ಬಿಡೋದಿಲ್ಲ. ನೀನೇ ನನ್ನ ಮೇಲಿರೋ ಎಲ್ಲ ಕೇಸ್ಗಳನ್ನು ತೆಗೆಸ್ಬೇಕು ಅಂದ. In your dreams. Actually ಅದು ಕನಸಿನಲ್ಲಿಯೂ ಸಾಧ್ಯವಿಲ್ಲ ಅಂದ್ಲು. It's A challenge ಅಂದ. ಮೊದಲು ಪೆಂಡಿಂಗ್ನಲ್ಲಿರೋ ಚಾಲೆಂಜ್ ಮುಗಿಸಿ ಅಂದ್ಲು. ಒಂದನ್ನು ನೀನು ಸೋತಾಗಿದೆ, ಇನ್ನೊಂದರಲ್ಲಿ ನನಗೆ ಆಸಕ್ತಿ ಇಲ್ಲ. ಅದರ ಜೊತೆ ಇದೂ ಒಂದು ಇರಲಿ. ತಾಳಿ ಕಟ್ಟುವ ಸವಾಲಿನ ಮೇಲೆ ಅವನ ಧೋರಣೆ ಅವಳಿಗೆ ತುಸು ನಿರಾಸೆಯನ್ನುಂಟು ಮಾಡಿತು. ಮಂಡಿಯ ಮೇಲೆ ಗದ್ದ ಊರಿ ಮರಳಲ್ಲಿ ಹುದುಗಿದ್ದ ಕಾಲ್ಬೆರಳುಗಳನ್ನು ನೋಡಿಕೊಂಡಳು. ಎಲ್ಲವೂ ಸರಿಯಿದ್ದರೆ ಇಷ್ಟೊತ್ತಿಗೆ ಬೋಳಾಗಿದ್ದ ಬೆರಳುಗಳು ಸಪ್ತಪದಿಯ ಸಂಕೇತವಾಗಿ ಬೆಳ್ಳಿ ಕಾಲುಂಗುರವನ್ನು ಪಟ್ಟಾಗಿ ಧರಿಸಿರಬೇಕಿತ್ತು. ಎದೆಯ ಮೇಲೆ ಚಿನ್ನದ ತಾಳಿಬೊಟ್ಟಿನ ಮಾಂಗಲ್ಯವನ್ನು ತೂಗಬೇಕಿತ್ತು. ಪ್ರೇಮದ ಫಲವಾಗಿ ಮಡಿಲಲ್ಲೊಂದು ಕೂಸಿರಬೇಕಿತ್ತು. ಅವಳ ಅವಳ ಮನದಾಂದೋಲನವನ್ನು ರಮಣ್ ಅರ್ಥ ಮಾಡಿಕೊಂಡ. ಮತ್ತೆ ಅದನ್ನೇ ಯೋಚಿಸಿ ಮನಸ್ಸು ಕೆಡಿಸಿಕೊಳ್ಳುತ್ತಿದ್ದಾಳೆ ಅಂತ. ರಾಧು ಅಂದ. ಹ್ಞೂ ಅಂದ್ಲು. ಇನ್ಮುಂದೆ ಹೊರಗೆ ಬರುವಾಗ ಸೀರೆ ಉಡಬೇಡ ಅಂದ.
ಯಾಕೆ ಅಂದ್ಲು. ಸೇಫ್ ಅಲ್ಲ. ನನ್ನ ಜೊತೆಯಿದ್ದಾಗಲಂತೂ ಖಂಡಿತ ಅಲ್ಲ. ಏನೋ ಒಂದು ಆಗಿಬಿಟ್ಟಿತೆಂದರೆ ಓಡೋಕಾದರೂ ಆಗಬೇಕಲ್ಲ. ಸೀರೆಯಿಂದ ತೊಂದರೆಯೇ ಹೆಚ್ಚು. ಮೊದಲಿನ ಹಾಗಲ್ಲ ಇನ್ಮೇಲೆ ಅಂದ. ವಿಚಿತ್ರವಾಗಿ ನೋಡಿದಳು. ಮೊದಲಿನ ಹಾಗಲ್ಲ ಅಂದರೆ? ಪ್ರಮೋಷನ್ ಏನಾದರೂ ಸಿಕ್ತೇನು ಅಂದ್ಲು. ಹೌದು ಅಂದ. ಗೋವರ್ಧನ್ ವ್ಯವಹಾರಗಳೆಲ್ಲ ಮಕ್ಕಡೆ ಆಯಿತು ಆ ನಿನ್ನ ನ್ಯೂಸ್ ಕಿತಾಪತಿಯಿಂದ. ಅದಕ್ಕೆ ಒಂದು ಮೀಟಿಂಗ್ ಇತ್ತು. ಗೋವರ್ಧನ್ ಕೈಯಿಂದ ಈ ಮಾಫಿಯಾ ಚುಕ್ಕಾಣಿ ಬದಲಿಸಬೇಕು ಅನ್ನೋ ಕಾರಣಕ್ಕೆ. ಗೋವರ್ಧನನಿಗೊಂದು ಕೊನೆ ಅವಕಾಶ ಕೊಟ್ಟರು. ಗೋವರ್ಧನ ಈ ಸಲ ತನ್ನ ಬದಲು ನೀನು ಹ್ಯಾಂಡಲ್ ಮಾಡಿದರೆ ಸರಿ ಅಂತ ನನಗೆ ವರ್ಗಾಯಿಸಿದ್ದರು ಅಂದಾಗ ರಾಧಾಗೆ ಸುತ್ತಿಗೆಯಿಂದ ತಲೆಯ ಮೇಲೆ ಹೊಡೆದ ಹಾಗಾಯಿತು. ವಾಟ್? ಆದರೆ ತಾವು ಒಪ್ಪಿಕೊಂಡು ಬಿಟ್ರೋ ಅಂದ್ಲು. ಅಫ್ಕೋರ್ಸ್ ಒಪ್ಪಿಕೊಂಡೆ. ಇಷ್ಟು ತಿಂಗಳಿನಿಂದ ನನಗೆ ಬೇಕಾಗಿದ್ದು ಅದೇ ತಾನೇ. ನಿನ್ನ ಕೃಪೆಯಿಂದ ಅದೂ ಆಗೋಯ್ತು ಅಂದ. ರಾಧಾ ಏನೂ ಹೇಳಲಿಲ್ಲ. ಅವನಿಗೆ ಅಚ್ಚರಿ. ಯಾಕೆ? ನಾನೇನಾದರೂ ಹೇಳಲಿ ಅಂತ ಕಾಯ್ತಾ ಇದ್ದೀರಾ? ಏನೂ ಹೇಳೋದಿಲ್ಲ. ಕೋಣನ ಮುಂದೆ ಎಷ್ಟು ಕಿನ್ನರಿ ಬಾರಿಸಿದರೂ ಅಷ್ಟೇ ಅನ್ನುತ್ತಾ ಮುಷ್ಟಿಯಲ್ಲಿ ಮುಸುಕು ಹಿಡಿದು ಗಟ್ಟಿಯಾಗಿ ಹಿಡಿಯಲು ಪ್ರಯತ್ನಿಸಿದಷ್ಟು ಮರಳು ಬೆರಳ ಸಂದಿಯಿಂದ ಜಾರಿಬೀಳುತ್ತದೆ. ಕೆಲ ವಿಷಯಗಳು ಕೂಡ ಹೀಗೆಯೇ. ಹಿಡಿತಕ್ಕೆ ತೆಗೆದುಕೊಳ್ಳಲು ಪ್ರಯಾಸ ಪಟ್ಟಷ್ಟು ಕೈ ಮೀರಿ ಹೋಗುತ್ತದೆ ಅಂತ ನಿಟ್ಟುಸಿರಿಟ್ಟಳು. ರಮಣ್, ನನಗೊಂದು ಕನಸಿತ್ತು. ಅಂಗಾಲು ಒದ್ದೆ ಮಾಡುವಷ್ಟು ಅಲೆಯ ತುದಿಯ ಸಮುದ್ರದ ದಡದಲ್ಲಿ ಕೈ ಹಿಡಿದು ನಡೆದಾಡಬೇಕು. ಮಕ್ಕಳಿಗೆ ಮರಳಿನ ಮನೆ ಕಟ್ಟಲು ಸಹಾಯ ಮಾಡಬೇಕು. ನಮ್ಮದೊಂದು ಪುಟ್ಟ ಸುಖಿ ಸಂಸಾರ ಆಗಿರಬೇಕು ಎನ್ನುವುದು ಅನ್ನಾಗ ಅಂದಾಗ ರಮಣ್ ಆಶ್ಚರ್ಯದಿಂದ ನೋಡಿದ. ಯಥಾವತ್ತಾಗಿ ನನ್ನದೇ ಕಲ್ಪನೆಯನ್ನು ಹೇಳುತ್ತಾಳಲ್ಲ. ಈ ಹುಡುಗಿಯ ಮೇಲೆ ಪ್ರೀತಿ ಶುರುವಾಗುವ ಹೊತ್ತಿಗೆ ಇದೇ ಒಂದು ಕಲ್ಪನೆ ನನ್ನಂಥವನಲ್ಲೂ ಭಾವನೆಗಳನ್ನು ಹುಟ್ಟಿಸುತ್ತಿದ್ದವು. ಕನಸು ಸಹ ಒಂದೇ ಆಗಿರಲು ಹೇಗೆ ಸಾಧ್ಯ ಅಂದುಕೊಂಡ. ಹಾಗೆಯೇ ಹಳೆಯ ಹಾಡೊಂದನ್ನು ಕೇಳಿದ ನೆನಪಾಯಿತು. ನನ್ನ ಕನಸನ್ನು ಸಾಕಾರ ಮಾಡುವುದು ನಿಮ್ಮ ಕೈಯಲ್ಲಿದೆ ಅಂದ್ಲು. ನೀನು ಹೇಳೋ ಪ್ರಕಾರವೇ ಜೈಲು ಶಿಕ್ಷೆ ಅಂತ ಹೋದರೆ ಈ ಕನಸು ನನಸಾಗಲು ನಾಲ್ಕರಿಂದ ಐದು ವರ್ಷವಾದರೂ ತಡವೇ ಬಿಡು ಅಂದ.
ನಾಲ್ಕಲ್ಲ ಹದಿನಾಲ್ಕು ಆಗಲಿ, ನಾನು ಕಾಯುತ್ತೇನೆ. ಜೀವನದ ಸಂಜೆಯನ್ನು ನಿಮ್ಮ ಭುಜದ ಮೇಲೆ ತಲೆಯಿಟ್ಟು ಕಳೆಯಬೇಕು ನನಗೆ. ದೇಹ ಕಾಯಿಲೆಗಳ ಗೂಡಾಗುವ ಸಂದರ್ಭದಲ್ಲೂ ನಮ್ಮದೇ ಗೂಡಿನಲ್ಲಿ ನಾವಿರಬೇಕು. ನನಗೆ ಬದುಕಿನ ಕೊನೆಯ ತನಕ ನಿಮ್ಮ ಜೊತೆ ಜಗಳ ಆಡಿಕೊಂಡೇ ಇರೋಕೆ ಆಸೆ ಅಂತ ಒಂದೇ ಉಸಿರಿನಲ್ಲಿ ಹೇಳಿದಾಗ ರಮಣ್ ಎದ್ದ. ಬಹುತೇಕ ಕತ್ತಲಾವರಿಸಿತ್ತು. ರಾಧಾ ಮರಳನ್ನೆಲ್ಲ ಒಟ್ಟು ಹಾಕಿ ಅದಕ್ಕೊಂದು ಆಕಾರ ಕೊಡಲಾರಂಭಿಸಿದವಳು ರಮಣನ ಕಡೆ ಒಮ್ಮೆ ನೋಡಿದಳು. ಅಂಗೈಗೆ ಅಂಟಿದ್ದ ಹುಸುಕು ಕೊಡವಿಕೊಂಡವ ಗಾಳಿಗೆ ಚೆಲ್ಲಾಪಿಲ್ಲಿಯಾಗಿದ್ದ ಜೊಂಪೆ ಕೂದಲನ್ನ ಹಿಂದೆ ತಳ್ಳಿದ. ಕಾರಣವಿಲ್ಲದೆ ಅವಳ ಹೃದಯ ಬಡಿತ ಏರುಪೇರಾಗಿತ್ತು. ಹಳೆಯದೇನನ್ನೋ ಯೋಚಿಸಿದಾಗ ಅದಾಗಲೇ ಮುಳುಗಿದ್ದ ಸಂಜೆ ಸೂರ್ಯನೊಮ್ಮೆ ಅವಳ ಕದಪುಗಳಲ್ಲಿ ಹೊಳೆದು ಮರೆಯಾದ. ಕಣ್ತೆಗೆಯಲಾಗದೆ ಗಂಡನನ್ನೇ ಆಸೆಯಿಂದ ನೋಡುತ್ತಿದ್ದಳು. ವಾಪಸ್ಸು ಬರುವಾಗ ಬೊಗಸೆಯಲ್ಲಿ ಹಿಡಿದು ಬಂದ ನಕ್ಷತ್ರ ಮೀನು, ಶಂಖ ಚಿಪ್ಪುಗಳನ್ನು ರಮಣ್ ಮಡದಿಯ ಮಡಿಲಲ್ಲಿ ಸುರಿದು ಎರಡೂ ಮಂಡಿ ಊರಿ ಅವಳೆದುರು ಕುಸಿದು ಕುಳಿತ. ಮುಂದಲೆಯನ್ನು ಸವರಿ ಹಣೆಗೊಂದು ಮುತ್ತಿಕ್ಕಬೇಕು ಎನ್ನುವ ಉತ್ಕಟವಾದ ಬಯಕೆಯನ್ನು ಸಾರ್ವಜನಿಕ ಸ್ಥಳವೆನ್ನುವುದು ಕಟ್ಟಿಹಾಕಿತು. ಹರಡಿದ್ದ ಕೂದಲನ್ನು ಶಿಸ್ತಾಗಿ ಅವಳ ಕಿವಿಯ ಹಿಂದೆ ಮೆತ್ತಗೆ ಜೋಡಿಸಿದ. ಕತ್ತಲಾಯಿತಲ್ಲ ಹೋಗೋಣ ಅಂದಾಗ ಕಾರು ಕಬೀರ ಒಯ್ದಿದ್ದ. ಕ್ಯಾಬ್ ಮಾಡಿಕೊಂಡು ಬಂದಾಗ ಪ್ರವೇಶದಲ್ಲೇ ಕೌಮುದಿ, ರೀಮಾ ಅಡ್ಡಾಡುತ್ತಿದ್ದರು. ಇಬ್ಬರನ್ನೂ ಒಟ್ಟಿಗೆ ಕಂಡು ರೀಮಾ ಚಕಿತಳಾದರೂ ಅನುಮಾನಿಸುವ ಮನಸತ್ವವಲ್ಲ ಅವಳದು. ತಲೆಕೆಡಿಸಿಕೊಂಡಿದ್ದೆಲ್ಲ ಕೌಮುದಿಯೇ. ಆಯಿತೋ ಸಮುದ್ರ ಪರ್ಯಟನೆ, ಕಬೀರ ಹೇಳಿದ ಅಂದ್ಲು. ಗಂಡ ಹುಡುಕಿ ತಂದುಕೊಟ್ಟ ಅತ್ಯಮೂಲ್ಯ ಚಿಪ್ಪು, ಶಂಖಗಳನ್ನು ಸೆರಗಿನಲ್ಲಿ ಭದ್ರವಾಗಿ ಕಟ್ಟಿಕೊಂಡು ಬಂದಿದ್ದಳು. ಏನದು ಅಂದಾಗ ಕಡಲ ಕುರುಹುಗಳು ಅಂತ ಉತ್ತರಿಸಿದವಳ ಮುಖ ರೀಮಾಗೆ ಕಾಣದೇ ಇದ್ದರೂ ಅವಳ ದನಿಯಲ್ಲಿನ ಸಂತಸ ಗುರುತು ಹಿಡಿದರು. ಮೊಟ್ಟಮೊದಲ ಬಾರಿಗೆ ಸಮುದ್ರ ಕಂಡ ಪುಟ್ಟ ಹುಡುಗಿಯೊಂದು ಎದುರಿಗೆ ನಿಂತ ಹಾಗೆ ಭಾಸವಾಯಿತು. ಚಿಕ್ಕಪುಟ್ಟದರಲ್ಲೂ ಅದೆಷ್ಟು ಖುಷಿಪಡುತ್ತಾಳೆ ಇವಳು ಅಂದುಕೊಂಡಳು. ರಮಣ್ ಹೊರಗೆ ನಿಂತಿದ್ದ ಕಾರು ಜನಸಂಖ್ಯೆ ನೋಡಿ ಪ್ರಶ್ನಿಸಿದ, ಏನಿಷ್ಟು ಜನ ಅಂತ.
ಅವರನ್ನು ಮೀಟ್ ಮಾಡೋಕೆ ಒಂದಿಷ್ಟು ರಾಜಕಾರಣಿಗಳು ಮತ್ತವರ ಹಿಂಬಾಲಕರು ಬಂದಿದ್ದಾರೆ ಅಂದ್ಲು. ಏನು ವಿಷಯ ಅಂದ. ಏನೋ ಗೊತ್ತಿಲ್ಲಪ್ಪ ಅಂದ್ಲು. ಅಮೈರಾ ಹೇಗಿದ್ದಾಳೆ ಅಂತ ಸೌಜನ್ಯಕ್ಕಾಗಿ ಕೇಳಿದ. ಈಗ ಪರವಾಗಿಲ್ಲ, ಸುಧಾರಿಸಿದ್ದಾಳೆ, ನೀನು ಒಳಗೆ ಹೋಗು ಅಂತ ರಾಧಾಗೆ ಹೇಳಿದಾಗ ಕಮಕ್ಕನ್ನದೆ ಒಳಹೋದಳು. ಹಿಂದೆ ಆದ ಘಟನೆಯೊಂದನ್ನು ಮೆದುಳು ಸರಿಯಾಗಿ ನೆನಪಿನಲ್ಲಿಟ್ಟಿತ್ತು. ಅವಳು ಒಳ ಸೇರುವವರೆಗೂ ಕಣ್ಗಾವಲಿಟ್ಟಿದ್ದ ರಮಣನನ್ನೇ ಕೌಮುದಿ ನೋಡುತ್ತಿದ್ದಳು. ಏನೋ ಸರಿಯಿಲ್ಲ ಅನ್ನುವುದು ಅವಳಿಗೆ ಬಹುತೇಕ ಖಚಿತವಾದ ವಿಷಯ. ಊಟಕ್ಕೆ ಕುಳಿತಾಗ ಗೋವರ್ಧನನ ಕಡೆಯಿಂದ ಹೊಸದೊಂದು ಬಾಂಬ್ ಬಿತ್ತು. ನಾನು ಹೋಮ್ ಮಿನಿಸ್ಟರ್ ಆಗ್ತಿದ್ದೀನಿ ಅಂತ. ಏನು ಹೋಮ್ ಮಿನಿಸ್ಟರಾ ಅಂತ ರೀಮಾ ಕೈಯಲ್ಲಿದ್ದ ತುತ್ತು ಬಟ್ಟಲಲ್ಲೇ ಇಟ್ಟು ಕೇಳಿದಳು. ಭೂಷಣ್ ಹೆಂಡತಿ ಸತ್ಮೇಲೆ ತನ್ನಿಂದ ರಾಜಕಾರಣ ಆಗೋದಿಲ್ಲ ಅಂತ ರಾಜೀನಾಮೆ ಕೊಟ್ಟ ವಿಷಯ ಎಲ್ರಿಗೂ ಗೊತ್ತಿದೆ. ಆ ಜಾಗ ಈಗ ಖಾಲಿ. ನಾನು ತುಂಬ ಇಷ್ಟಪಟ್ಟಿದ್ದೇನೆ ಅಷ್ಟೇ ಅಂದ. ರಾಧಾಗೆ ಮೈ ಮೇಲೆ ಕಂಬಳಿ ಹುಳ ಹರಿದಷ್ಟು ಕಿರಿಕಿರಿಯಾಯಿತು. ಆ ಉಪಾಯವನ್ನು ಅವಳಿಂದ ಸಹಿಸಲಾಗಲಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಇವನ ಹೆಬ್ಬೆರಳ ಕೆಳಗೆ ಇರಬೇಕಾ ಛೆ ಅಂದುಕೊಂಡಳು. ಈಗ ಹೇಗೆ ಆಗ್ತೀರಾ? ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿ ಹತ್ಯೆ ಆದಮೇಲೆ ರಾಜೀವ್ ಗಾಂಧಿಯವರನ್ನು ಮೊದಲು ಪ್ರಧಾನಿಯಾಗಿಸಿದ್ರು. ನಂತರ ಒಂದು ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಮಾಡಿ ಗೆಲ್ಲಿಸಿದ್ರು ಅಂದಾಗ ನಾನು ಈಗ ಮೊದಲು ಗೃಹ ಮಂತ್ರಿ ಆಗ್ತೀನಿ, ಆರು ತಿಂಗಳ ಒಳಗೆ ಆಗೋ ಬೈ ಎಲೆಕ್ಷನ್ನಲ್ಲಿ ನಿಂತು ಗೆಲ್ತೀನಿ ಅನ್ನುತ್ತಾ ತಟ್ಟೆಯಲ್ಲಿ ಕೈ ತೊಳೆದು ಎದ್ದ. ರಾಧಾ ಅವನ ಮೆದುಳು ಕೆಲಸ ಮಾಡುವ ರೀತಿಯನ್ನು ಮೆಚ್ಚಿದಳು. ಸಮಾಜದಲ್ಲಿ ಕುಸಿಯುತ್ತಿರುವ ಸ್ಥಾನವನ್ನು ಉಳಿಸಿಕೊಳ್ಳಲಷ್ಟೇ ಅಲ್ಲ, ಮಾಧ್ಯಮದವರು ತನ್ನ ವಿರುದ್ಧ ಸೃಷ್ಟಿಸಿರುವ ಅಲೆಗಳನ್ನು ಹತ್ತಿಕ್ಕಲು ಪೊಲೀಸರನ್ನೇ ಬೆರಳ ತುದಿಗೆ ಕುಣಿಸಲು ಮಾಡಿರುವ ಪ್ಲಾನ್ ಇದು. ಏಕಾಏಕಿ ಗಡಿಬಿಡಿಯಿಂದ ಮಾಡಿರುವ ಪ್ಲಾನ್ ಅಲ್ಲ, ಯೋಚಿಸಿ ಸರಿಯಾದ ಸಮಯಕ್ಕಾಗಿ ಕಾದು ಕುಳಿತು ಮಾಡಿರುವ ನಿರ್ಧಾರ. ಕಾಯಿ ಪಕ್ವವಾದ ಹಣ್ಣಾಗುವವರೆಗೂ ಕಾಯುವ ತಾಳ್ಮೆಯ ಮಾಸ್ಟರ್ ಮೈಂಡ್ ಅವನದು. ಆದರೂ ಏನೋ ಮಿಸ್ ಆಗುತ್ತಿದೆ ಎನ್ನುವುದು ಅವಳ ತರ್ಕ. ರಾಧಾ ಕ್ವಾರ್ಟರ್ಸ್ ಕೋಣೆಗೆ ಹೋದಾಗ ಅವಳ ಫೋನ್ ವೈಬ್ರೇಟ್ ಆಯಿತು. ಜೈ ಹಿಂದ್ ಸರ್ ಅಂದ್ಲು. ಧರಣಿ ಕಂಗ್ರಾಟ್ಸ್ ರಾಧಾ ಅಂದಾಗ ಯಾಕೆ ಸರ್ ಅಂದ್ಲು. ಅರೆ ಇದೇನ್ರಿ ಹೀಗೆ ಕೇಳ್ತಿದ್ದೀರಾ? ನಿಮ್ಮ ಗಂಡ ಕೋಲ್ಕತ್ತಾದ ಮಾಫಿಯಾ ಗ್ಯಾಂಗ್ ಲೀಡರ್ ಆಗಿ ಬಡ್ತಿ ತೆಗೆದುಕೊಂಡಿದ್ದಕ್ಕೆ ಅಂದರು. ಸರ್ ಪ್ಲೀಸ್ ಅನ್ನುತ್ತಾ ಬೇಸರಗೊಂಡಳು. ಓಕೆ ನೋಡಿ, ನಾನು ಹೇಳೋದನ್ನು ಸರಿಯಾಗಿ ಕೇಳಿ ಅಂತ ಏನನ್ನೋ ಹೇಳಿದರು.
ನೋ, ಇಂಪಾಸಿಬಲ್ ಅಂದ್ಲು. ಬೇರೆ ದಾರಿ ಇಲ್ಲ ಅಂದರು. Just do it as I say ಅಂದಾಗ ಸರಿ ಸರ್ ಅನ್ನುತ್ತಾ ಜೈ ಹಿಂದ್ನೊಂದಿಗೆ ಕರೆ ತುಂಡಾಯಿತು. ಬಾಲ್ಕನಿಯಲ್ಲಿ ಮಂದಾನಿಲಯಕ್ಕೆ ಮೈಯೊಡ್ಡಿ ತಲೆ ಹಿಂದೆ ಎರಡು ಕೈ ಬೆಸೆದು ಬೀನ್ ಬ್ಯಾಗ್ ಮೇಲೆ ಬಿದ್ದಿದ್ದ ರಮಣ್. ಬಾಗಿಲು ತೆಗೆದ ಸಪ್ಪಳಕ್ಕೆ ಮುಚ್ಚಿದ್ದ ಕಣ್ತೆರೆಯದೆ, ಬಾ ಬಾ, ನಿನಗೆ ಕಾಯ್ತಿದ್ದೆ ಎಂದ. ರಾಧಾ ಮೈಸವರಿ ತಂಪುಗಾಳಿ ಹೊತ್ತು ತರುವ ಶ್ರೀಗಂಧದ ಘಮ ಅವನಿಗೆ ಮೊದಲಿನಿಂದಲೂ ಚಿರಪರಿಚಿತ. ಸೀದಾ ಅವನ ತಲೆ ಕೂದಲಿಗೆ ಕೈ ಹಾಕಿ ಹಿಡಿದಳು. ಏನಿದೆ ಈ ತಲೆಯಲ್ಲಿ ಅಂದ್ಲು. ನಿನಗಿಲ್ಲದೆ ಇರೋದು? ಮೊದಲು ಕೂದಲು ಬಿಡು, ಕಿತ್ತಾಕಿ ಬಿಟ್ಟೀಯಾ ಅಂದ. ಹುಹ್, ಇಲ್ಲ, ಕೂದಲು ನಿಮ್ಮ ಕೂದಲು ನನಗಿಷ್ಟ. ಅದರಲ್ಲೂ ಹೀಗೆ ಹರಡಿಕೊಂಡಿದ್ರೆ ಮತ್ತೂ ಇಷ್ಟ ಅನ್ನುತ್ತಾ ಮತ್ತೂ ಕೆದರಿ ಅವನ ನೆತ್ತಿಯ ಮೇಲೆ ಮುಖವಿಟ್ಟಳು. ನನಗೊಂದು ಸಹಾಯ ಬೇಕು ಅಂದ್ಲು. ಏನದು ಅಂದ. ಇದನ್ನು ಸರಿ ಮಾಡಿಸಿಕೊಡಿ, ತಾಳಿಯಂತೂ ಇಲ್ಲ, ಇದಾದರೂ ಇರಲಿ ಅಂತ ಮುರಿದು ಹೋಗಿದ್ದ ರಾಧಾಕೃಷ್ಣರ ಪೆಂಡೆಂಟ್ ಅವನ ಕೈಗಿಟ್ಟಳು. ಅವಳ ಹುಟ್ಟಿದ ಹಬ್ಬದಲ್ಲಿ ರಾಧೆಯನ್ನು ಅವಳ ವಶಕ್ಕೊಪ್ಪಿಸಿದ್ದನ್ನು ನೆನಪಿಸಿಕೊಂಡ ರಮಣ್, ಮಾಡಿಸಿಕೊಡ್ತೀನಿ, ಈಗ ವಿಷಯಕ್ಕೆ ಬಾ ಅಂದ. ನನಗೆ ಇನ್ನೊಂದು ಹೆಲ್ಪ್ ಆಗಬೇಕು ಅಂದ್ಲು. ಏನು ಅಂದ. ಗೋವರ್ಧನ್ ಹೋಮ್ ಮಿನಿಸ್ಟರ್ ಆಗೋ ಹಿಂದೆ ಏನೋ ತಪ್ಪಾಗುತ್ತಿದೆ, ಅದರ ಮಾಹಿತಿ ನಿಮಗೆ ಮಾತ್ರ ಗೊತ್ತಿರೋಕೆ ಸಾಧ್ಯ. ಅದೇನು ಅಂತ ನನಗೆ ನೀವು ಹೇಳಬೇಕು ಅಂದ್ಲು. ಬದಲಾಗಿ ನನಗೇನು ಸಿಗುತ್ತೆ ಅಂದ. ದೇಶಕ್ಕೆ ಒಳ್ಳೆಯದು ಮಾಡೋಕೆ ಒಂದು ಅವಕಾಶ ಸಿಕ್ಕಿದೆ, ಪ್ರತಿಫಲ ಬಯಸದೆ ಸಹಾಯ ಮಾಡಿ ಅಂತ ತಾಕೀತು ಮಾಡಿ ಕೇಳಿದಳು. ಅದೆಲ್ಲ ಆಗೋದಿಲ್ವೇ ಹುಡುಗಿ, ನನಗೆ ಬೇಕಾಗಿದ್ದು ಕೊಡು, ಮಾಹಿತಿ ಇಸ್ಕೋ ಅಂತ ಎಡಗೈಯಲ್ಲಿ ಕೊಟ್ಟು ಬಲಗೈಯಲ್ಲಿ ತಗೊಳ್ಳೋ ವ್ಯವಹಾರ ಯಾವತ್ತೂ ಲೇಸು ಅಂದ. ಏನು ಬೇಕು ಅಂದ್ಲು. ನನ್ನ ಮೇಲಿರೋ ಎಲ್ಲ ಚಾರ್ಜ್ಗಳು ಕೇಸ್ಗಳು ಖುಲಾಸ ಆಗಬೇಕು ಅಂದ. ವಾಟ್ ಅಂತ ಅವಾಕ್ಕಾದಳು. ನೋ, ಸಾಧ್ಯವಿಲ್ಲ ಅಂದಳು. ಹಾಗಾದರೆ ನಿನಗೆ ಬೇಕಾಗಿರೋ ಮಾಹಿತಿಯೂ ಸಿಗೋದಿಲ್ಲ, ಬಾಗಿಲು ಹಾಕಿಕೊಂಡು ಹೋಗು, ನಿದ್ದೆ ಬರ್ತಿದೆ ಅಂತ ಕುಳಿತಲ್ಲಿಂದ ಎದ್ದ. ಬೇರೆ ಯಾವುದೇ ದಾರಿ ಕಾಣಲಿಲ್ಲ. ಧರಣಿಯೇ ರಮಣ್ ಒಬ್ಬನೇ ಇನ್ಫಾರ್ಮೇಷನ್ ಕೊಡೋಕೆ ಸಾಧ್ಯ. ಎಷ್ಟೇ ಬೆಲೆಯಾದರೂ ತೆತ್ತಿ ಪಡೆಯಲೇಬೇಕು. ಗೋವರ್ಧನ ಮಂತ್ರಿಯಾದರೆ ನಮ್ಮ ಇಷ್ಟು ದಿನದ ಪ್ರಯತ್ನವೆಲ್ಲ ಬ್ರಹ್ಮದಂಡ ಎಂದಿದ್ದರು. ಆದರೆ ರಮಣ್ ಇದನ್ನು ಕೇಳಬಹುದು ಎನ್ನುವ ಸಣ್ಣ ಊಹೆ ಸಹ ಇಬ್ಬರಿಗೂ ಇರಲಿಲ್ಲ. ಯೋಚಿಸಿದಳು. ಎಲ್ಲ ಕೇಸ್ ಚಾರ್ಜಸ್ಗಳಿಂದ ಮುಕ್ತಿ ಅಂದಾಗ ಬ್ರಿಲಿಯಂಟ್ ಮೂವ್, ಒಪ್ಪಿಗೆ ಇದೆಯೋ ಅಂತ ಎಚ್ಚರಿಸಿ ಕೇಳಿದ. ಫೈನ್, ಒಪ್ಪಿಗೆ ಇದೆ ಅಂದಳು.
ಅನಾಯಾಸವಾಗಿ ರಮಣ್ ಚಾಲೆಂಜ್ ಗೆದ್ದಿದ್ದ. ಡೀಲ್ ಡೀಲ್ ಅಂತ ಇಬ್ಬರು ಕೈ ಕುಲುಕಿಕೊಂಡರು. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.